ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಅಡುಗೆ ಮಾಡ್ತಾಯಿದ್ದೀನಂದರೆ, ಇಲ್ಲಿ ನೋಡಿ ಈ ಥರ ಸೊಪ್ಪು, ಇದು ಊರಿಂದ ತಂದಿದ್ದು, ನಮ್ಮ ಸೈಡ್ ಸಿಗುತ್ತೆ. ಇದು ಚಿಗುರು ಎಲೆ, ಇದು ಚಿಗುರಿದೆ, ಸ್ವಲ್ಪ ಬಲ್ತಿರೋ ಎಲೆ. ಇದಕ್ಕೆ ನಮ್ಮ ಕಡೆ ಕರಡಿ ಸೊಪ್ಪು ಅಂತ ಕರೀತಾರೆ. ನೀವು ಈ ಥರ ಸೊಪ್ಪೆಲ್ಲಾದರೂ ನೋಡಿದರೆ ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಕರಡಿ ಸೊಪ್ಪು ಅಂತಾರೆ. ಇದು ನಾನಿವಾಗ ಪಲ್ಯ ಮಾಡ್ಕೊತೀನಿ. ಪಲ್ಯ ಮಾಡಿ ಕಾಳು ಬೇಯಿಸೋಕೆ ಇಟ್ಟಿದ್ದೀನಿ. ಈ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊತ ಇದ್ದೀನಿ. ಇದು ಎಳೆ ಎಳೆ ಸೊಪ್ಪು, ಇದು ಬಲ್ತಿರೋದು ಹೆಂಗಿರುತ್ತೆ ನೋಡಿ. ಮತ್ತು ಇದು ಸ್ವಲ್ಪ ಕಹಿ ಇರುತ್ತೆ, ತಿನ್ಬೇಕಾದ್ರೆ ಕಹಿ ಅನ್ಸಲ್ಲ, ತಿಂದು ಸ್ವಲ್ಪ ನೀರು ಕುಡಿದ್ರೆ ಕಹಿ ತುಂಬ ಕಹಿ ಇರುತ್ತೆ. ಪಲ್ಯ ಮಾಡಿದ್ರೆ ಅಷ್ಟೊಂದು ಕಹಿ ಬರೋಲ್ಲ, ಅಂದರೆ ತಿಂದಾದ್ಮೇಲೆ ನೀರು ಕುಡಿದ್ರೆ ಕಹಿ ಬರುತ್ತೆ. ಮತ್ತು ಈ ಶುಗರ್ ಇರೋಲ್ಲ, ಈ ಥರ ಸೊಪ್ಪು ತಿನ್ಬೋದು ಪಲ್ಯ ಮಾಡಿ. ಮತ್ತು ಡೈಲಿ ತಿನ್ನಬಾರ್ದು, ಇದು ತುಂಬ ಹೀಟು. ನಮ್ಮ ಸೈಡೆಲ್ಲ ವರ್ಷಕ್ಕೆ ಒಂದು ಸರಿನಾದರೂ ತಿನ್ನಬೇಕು ಅಂತ ಮಾಡ್ತಾರೆ. ಅಂದರೆ ಒಂದು ಸರಿ ಅಂದರೆ ಒಂದೇ ಸರಿ ತಿನ್ನಬೇಕು ಅಂತೇನಿಲ್ಲ, ತಿನ್ಬೋದು. ಅಂದರೆ ಡೈಲಿ ತಿನ್ನಬಾರ್ದು, ವಾರ ಹಿಂಗೆ ವಾರಕ್ಕೊಂದು ಸರಿ, 15 ದಿವ್ಸಕ್ಕೊಂದು ಸರಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಥರ ಸೊಪ್ಪು. ಮತ್ತು ಇದು ಕತ್ತಿಯಲ್ಲೆಲ್ಲ ಕಟ್ ಮಾಡಬಾರ್ದು, ಕೈಯಲ್ಲೇ ಹಿಂಗೆ ಹಿಂಗೆ ಮಾಡಿ ಪುಡಿ ಮಾಡಿ ಉದುರಿಸ್ಕೊಂಡು ಪಲ್ಯ ಹಾಕ್ಬೇಕು. ಈ ಥರ ಕೈಯಲ್ಲೇ ಈ ಥರ ಚೂಟಿ ಹಿಂಗೆ ಮಾಡಿ ಹಾಕಬೇಕು. ನಾನು ಅದಕ್ಕೆ ಹೆಸ್ರು ಕಾಳು ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಮಾಡಿ ಕಟ್ ಮಾಡ್ಕೊಂಡು ಕೈಯಲ್ಲೇ ಪಲ್ಯಕ್ಕೆ ಹಾಕೋಣ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಥರ ಸೊಪ್ಪು ನಿಮಗೆ ಈ ಥರ ಕಟ್ ಮಾಡ್ಕೊಬೇಕು ಸಣ್ಣ ಸಣ್ಣಕ್ಕಾಗಿ. ಈ ಥರ ಸೊಪ್ಪು ನೀವೇನಂತ ಕರಿತೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕರಡಿ ಸೊಪ್ಪು ಅಂತೀವಿ ನಾವು, ನಮ್ಮ ಸೈಡ್ ಸಿಗುತ್ತೆ. ಈ ಟೈಮಲ್ಲೇ ಚೆನ್ನಾಗಿ ಚಿಗುರ್ತಾ ಇರುತ್ತೆ, ಈ ಥರ ಚಂದ ಚಿಗುರು ಬರುತ್ತೆ. ಈ ಥರ ಕಾಡು ಸೈಡ್ ಹಿಂಗೆ ಬೇಲಿ ಸೈಡೆಲ್ಲ ಇರುತ್ತೆ, ಅದು ಬೇಣದಲ್ಲೆಲ್ಲ ಇರುತ್ತೆ. ಇದು ನಮ್ಮನೆ ಬೇಣದಲ್ಲೇ ಇರೋದು, ತಗೊಂಬಂದಿರೋದು ಊರಿಂದ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಇದು ಮಾಡ್ಕೊಂಡು ಪಲ್ಯ ಮಾಡ್ತೀನಿ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಕತ್ತಿಯಲ್ಲೆಲ್ಲ ಕಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಕಹಿ ಬರುತ್ತೆ ಅಂತ ಈ ಸೊಪ್ಪು, ಅದರಿಂದ ಕರಡಿ ಸೊಪ್ಪು ಅಂತ ಹೆಸರು. ನೋಡಿ ಈ ಥರ ಮಾಡ್ಕೊಂಡ್ರೆ ಸಾಕು. ಎಲ್ಲದನ್ನು ನಾನು ಹಿಂಗೆ ಮಾಡಿ ಇಟ್ಕೊತೀನಿ, ಆಮೇಲೆ ಪಲ್ಯ ಮಾಡೋದು ತೋರಿಸ್ತೀನಿ ಫ್ರೆಂಡ್. ಹೆಸ್ರು ಕಾಳು ಬೇಯಿಸೋಕೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್. ನಾನು ಸೊಪ್ಪೆಲ್ಲ ಈ ಥರ ಮಾಡ್ಕೊಂಡಿದ್ದೀನಿ, ಪುಡಿ ಮಾಡಿ ಚೆನ್ನಾಗಿ ತೊಳೆದು ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಹೆಸ್ರು ಕಾಳು ಬೇಯಿಸೋಕೆ ಇಟ್ಕೊಂಡಿದ್ದೆ ನಾನು. ಹೆಸ್ರು ಕಾಳು ಚೆನ್ನಾಗಿ ಬೆಂದಿದೆ. ಹೆಸ್ರು ಕಾಳು ಜೊತೆಗೆ ಸೊಪ್ಪು ಹಾಕ್ತೀನಿ, ಬೇಯಿಸೋಕ್ಕೆ ಹಾಕ್ತೀನಿ ಸೊಪ್ಪು, ಕರಡಿ ಸೊಪ್ಪು ಹೇಳಿದ್ನಲ್ಲ. ಇದೇನು 5 ನಿಮಿಷ ಬೆಂದರೆ ಸಾಕು, ಜಾಸ್ತಿ ಏನು ಬೇಯೋದು ಬೇಡ, 5 ನಿಮಿಷ ಬೆಂದರೆ ಸಾಕು ಸೊಪ್ಪು. ನೋಡಿ ಈ ಥರ ಬೆಂದರೆ ಹೆಸ್ರು ಕಾಳು ಹಾಕಿ ಮಾಡೋದ್ರಿಂದ ಜಾಸ್ತಿ ಕಹಿ ಬರೋಲ್ಲ, ಅದಕ್ಕೆ ಹೆಸ್ರು ಕಾಳು ಹಾಕಿ ಮಾಡ್ತಿದ್ದೀನಿ. ಚೆನ್ನಾಗಿದೆ. ಇವಾಗ ಅದು ಬೇಯ್ತಾ ಇರಲಿ 5 ನಿಮಿಷ. ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. 5 ನಿಮಿಷ ಚೆನ್ನಾಗಿ ಬೇಯಲಿ.
5 ನಿಮಿಷ ಅದು ಬೇಯೋಷ್ಟೊತ್ತಿಗೆ ನಾವು ಈ ಕಡೆ ಕುಕ್ಕರ್ ಕುಗ್ಸಲ್ಲ, ಹಾಗೆ ಮುಚ್ಚಿಟ್ಟಿದ್ದೀನಿ. ಈ ಕಡೆ ಒಂದು ಒಗ್ಗರಣೆ ಹಾಕೊಂಬಿಡೋಣ. ಪಲ್ಯಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊತೀನಿ. ಒಂದು 2 ಚಮಚದಷ್ಟು, 2 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕ್ತೀನಿ 1 ಚಮಚದಷ್ಟು, ಕಾಲು ಚಮಚದಷ್ಟು ಜೀರಿಗೆ. ಸಾಸಿವೆ ಸಿಡಿತಾ ಇದೆ. ಇವಾಗ ಈರುಳ್ಳಿ ಹಾಕೋಣ ಫ್ರೆಂಡ್. ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. ಅಂದರೆ ಇದೆಲ್ಲ ಎಷ್ಟು ಬೇಕೋ ಹಾಕ್ಬೋದು, ಅಳತೆ ಏನಿಲ್ಲ. ಈರುಳ್ಳಿ ಟೊಮೊಟೊದ ಅಂದರೆ ಟೊಮೊಟೊ ಜಾಸ್ತಿ ಹಾಕೊಂಬಾರ್ದು, ಹುಳಿ ಆಗ್ಬಿಡುತ್ತೆ. ಪಲ್ಯ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಈರುಳ್ಳಿ ಹಾಕೊಬೋದು, ಏನು ತೊಂದರೆ ಇಲ್ಲ. ಈರುಳ್ಳಿ ಬೇಗ ಬಾಡಲಿ ಅಂತ ಒಂದು ಚಿಟಿಕೆಯಷ್ಟು ಉಪ್ಪು. ಸ್ವಲ್ಪ ಬೇಯ್ತಾ ಇದೆ. ಈ ಕಡೆ ಈರುಳ್ಳಿ ಬೇಯ್ತೀವಿ. ಇವಾಗ ಈರುಳ್ಳಿ ಸ್ವಲ್ಪ ಬಾಡಿದೆ, ಒಂದು ಟೊಮೊಟೊ ಹಾಕೊತ ಇದ್ದೀನಿ. ಈ ಥರ ಪಲ್ಯ ಮಾಡೋದು ತುಂಬ ಚೆನ್ನಾಗಿರುತ್ತೆ ಈ ಸೊಪ್ಪು ಫ್ರೆಂಡ್. ತುಂಬ ಟೇಸ್ಟ್ ಇರುತ್ತೆ. ಇವಾಗ ಇದಕ್ಕೆ ಅರಿಶಿನ ಪುಡಿ ಹಾಕೊಂಬಿಡೋಣ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಫ್ರೆಂಡ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಿಮ್ಮ ಸಪೋರ್ಟ್ ಬೇಕು ನನಗೆ, ಅದಕ್ಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನಾನು ಹೊಸದಾಗಿ ಓಪನ್ ಮಾಡಿದ್ದೀನಿ ಚಾನಲ್ಲು. ಮತ್ತು ನಿಮ್ಗೆ ಯಾವ್ದಾದ್ರು ರೆಸಿಪಿ ಗೊತ್ತಿದ್ದರೆ ಹೇಳಿ, ನಾನು ಮಾಡಿ ತೋರಿಸ್ತೀನಿ. ಪಲ್ಯಗೆ ಮಸಾಲೆ ರೆಡಿ ಆಗ್ತಾಯಿದೆ. ಇವಾಗ ಇದಕ್ಕೆ 1 ಚಮಚದಷ್ಟು ಫ್ರೆಂಡ್ ಸಾಂಬಾರು ಪೌಡ್ರ್ ಹಾಕೊತೀನಿ ನಾನು. 1 ಚಮಚದಷ್ಟು ಸಾಂಬಾರು ಪೌಡ್ರ್ ಯಾವುದಾದ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಇರೋದು ಹಾಕಿ ಸಾಕು. ಏನು ಜಾಸ್ತಿ ಹೊತ್ತಾಗೋದಿಲ್ಲ. ಸಾಂಬಾರು ಪೌಡ್ರ್ ಸ್ವಲ್ಪ ಬಿಸಿ ಹಾಕ್ಬೇಕಲ್ಲ, ಸ್ವಲ್ಪ ನೀರು ಹಾಕಿದ್ದೀನಿ.
ಲೋ ಫ್ಲೇಮಲ್ಲೇ ಬಿಸಿ ಆಗಲಿ, ಅದು ಬೇಯಬೇಕು. ಇವಾಗ ಒಂದು ಇಷ್ಟಿಷ್ಟು ಚಿಕ್ಕ ಬೌಲಲ್ಲಿ, ಒಂದು ಬೌಲಿಲ್ಲ, ಅರ್ಧ ಬೌಲಷ್ಟು ತೆಂಗಿನ ತುರಿ ಹಾಕ್ತೀನಿ. ಈ ಪಲ್ಯಗೆ ನಾನು ಕೊತ್ತಂಬರಿ, ಕರಿಬೇವು ಏನೂ ಹಾಕೋದಿಲ್ಲ. ಹಾಗೆ ಸಾಸಿವೆ, ಜೀರಿಗೆ ಮಾತ್ರ ಒಗ್ಗರಣೆಗೆ. ಇಲ್ಲಿ ನೋಡಿ, ಸೊಪ್ಪು ಬೇಯ್ತಾ ಇದೆ. ಸೊಪ್ಪು ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಸೊಪ್ಪು ಬೇಯ್ತಾ ಇದೆ. ಈ ಕಡೆ ಮಸಾಲೆನೂ ರೆಡಿ ಆಯಿತು. ನೋಡಿದ್ರಾ? ಈ ಥರ ಬಂತು ನೋಡಿ ಸೊಪ್ಪು, ಚೆನ್ನಾಗಿ ಬೆಂದಿದೆ. ಮಸಾಲೆ ರೆಡಿ ಆಯಿತು. ಆಮೇಲೆ ನೀರು ತಗೊಂಡು ತೋರಿಸ್ತೀನಿ ನೋಡಿ ಫ್ರೆಂಡ್. ಆಯ್ತು, ಇವಾಗ ಮಸಾಲೆನೂ ರೆಡಿ ಆಯಿತು. ಸೊಪ್ಪಿಂದ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿದ್ರೆ ತೊಂದರೆ ಇಲ್ಲ, ಹಾಕೊಬೋದು. ನಾನು ನೀರು ತೆಗ್ದಿದ್ದೀನಿ, ಜಾಸ್ತಿ ಹಾಕಿಲ್ಲ, ಎಷ್ಟು ಇಡಲಿಲ್ಲ, ಬೇಕಾದ್ರೆ ಇಟ್ಕೊಬೋದು. ನೋಡಿ ಫ್ರೆಂಡ್, ಎಲ್ಲ ಮಿಕ್ಸ್ ಮಾಡ್ಕೊಬಿಡೋಣ ಮಸಾಲೆ ಎಲ್ಲ. ತುಂಬಾ ಸೂಪರಾಗಿ ಬಂತು ನೋಡಿ ಪಲ್ಯ. ಈ ಥರ ಮಾಡ್ಕೊಂಡ್ರೆ ಫ್ರೆಂಡ್, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ದೋಸೆ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ. ಇದು ಚಪಾತಿ ಜೊತೆಗೆ ಜಾಸ್ತಿ ಅದ್ಭುತ, ರೊಟ್ಟಿ ಚಪಾತಿ ಜೊತೆಗೆ ನೋಡಿ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲರೂ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ, ಈ ಥರ ಸೊಪ್ಪು ಸಿಕ್ಕಿದಾಗ. ಮತ್ತು ಈ ಸೊಪ್ಪು ಸಿಕ್ಕಿಲ್ಲ ಅಂದರೆ ಫ್ರೆಂಡ್, ನುಗ್ಗೆ ಸೊಪ್ಪಲ್ಲಿ ಇದೇ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು. ಹೇಗೆ ಮಾಡಿ, ಆದರೆ ಈ ಸೊಪ್ಪಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಔಷಧಿ ಗುಣವೂ ಇದೆ ಇದರಲ್ಲಿ. ನಮ್ಮ ಸೈಡ್ ಸಿಗುತ್ತೆ, ಈ ಕಡೆ ಸಿಗುತ್ತೆ ಇಲ್ಲ ನನಗೆ ಗೊತ್ತಿಲ್ಲ. ಸಿಕ್ಕಿದ್ರೆ ಒಂದ್ಸರಿ ಖಂಡಿತ ಟ್ರೈ ಮಾಡಿ. ಮತ್ತು ನಾನು ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಮರಿಬೇಡಿ. ನಮಸ್ತೆ ಫ್ರೆಂಡ್.